ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಿನಿ ವಿಡಿಯೋ ಬಂದುಬಿಟ್ಟು ಏನು ಅಂದರೆ, ಇವತ್ತು ಈ ವಿಡಿಯೋ ಸಿಂಪಲ್ಲಾಗಿ ಲೆಮನ್ ರೈಸ್ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಒಬ್ಬೊಬ್ಬರು ಎಲ್ಲನೂ ಈರುಳ್ಳಿ, ಟೊಮೊಟೊ ಆ ಥರ ಎಲ್ಲ ಹಾಕಿ ಮಾಡ್ತಾರೆ. ಆ ಥರ ಇಲ್ದಿರ ನಾನು ಸಿಂಪಲ್ಲಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ರಾತ್ರಿ ಮಾಡಿರೋ ರೈಸು ಮಿಕ್ಕೋಗಿತ್ತು, ರಾತ್ರಿ ಮಿಕ್ಕೋಗಿರೋ ರೈಸ್ ಇತ್ತು, ಅದಕ್ಕೇ ಮಾಡ್ತಾಯಿದ್ದೀನಿ ಲೆಮನ್ ರೈಸು. ನೋಡಿ, ಈ ಥರ ಬಾಣಲಿ ಇಟ್ಕೊಂಡು ಅದರಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಚಿಟ ಚಿಟ ಅಂತ ಇದೆ ನೋಡಿ. ಆವಾಗ ಬಂದುಬಿಟ್ಟು ಕಡಲೆ ಬೀಜ, ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಅದು ಒಂಥರ ರೋಸ್ಟೆಡ್ ಥರ ಆಗಬೇಕು. ಜಾಸ್ತಿ ಇದೇನು ಮಾಡ್ಕೋಬಾರ್ದು, ಚೆನ್ನಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಅದು ಹಾಕ್ಕೊಂಡ್ರೆ ಕಡಲೆಬೇಳೆನೂ ಮತ್ತು ಕಡಲೆ ಬೀಜ ಚೆನ್ನಾಗಿರುತ್ತೆ. ಆಮೇಲೆ ಬಂದುಬಿಟ್ಟು ಸಿಂಪಲ್ಲಾಗಿ ಹಸಿ ಮೆಣಸಿನ್ಕಾಯಿ ಒಂದೆರಡು, ಒಣಗಿರೋ ಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಂಡು ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಕರಿಬೇವು ಸೊಪ್ಪು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ನೋಡಿ, ಈ ಥರ ನಾನು ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಈ ಥರ. ಇನ್ನೊಂದು ದೇವ್ರಿಗೆ ಪ್ರಸಾದ ಮಾಡಬೇಕು ಅಂದರೂ ಕೂಡ ಈರುಳ್ಳಿ ಆ ಥರ ಯಾವುದು ಆಗಬಾರ್ದು. ಈ ಥರ ದೇವಸ್ಥಾನದಲ್ಲಿ ಕೂಡ ಇದೇ ಥರನೇ ಪ್ರಸಾದ ಮಾಡ್ತಾರೆ. ಅದು ಎಷ್ಟು ಟೇಸ್ಟಾಗಿರುತ್ತಲ್ಲ, ಸೇಮ್ ಆ ಥರನೇ ಇರುತ್ತೆ. ಇದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಯಾಕಂದರೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಬೇಗ ಇದು ಈರುಳ್ಳಿ ಆ ಥರವೇನಾದರೂ ಇದ್ದರೂ ಕೂಡ ಇದಾಗುತ್ತೆ. ಆಮೇಲೆ ಉಪ್ಪು ಹಾಕ್ಕೊಂಡೆ. ಆಮೇಲೆ ಬಂದುಬಿಟ್ಟು ಅರಿಶಿನ ಹಾಕ್ಕೊಂಡೆ. ಅದೆಲ್ಲ ಸ್ವಲ್ಪ ಸ್ಮೆಲ್ ಹೋಗಲಿ ಅಂತ ಸಿಮ್ಮಲ್ಲಿ ಇಟ್ಕೊಂಡು ಗ್ಯಾಸ್ನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಆಮೇಲೆ ಇದು ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಬಾಣಲಿನ ಇದು ಸ್ಟವ್ನ ಸ್ವಲ್ಪ ಆಫ್ ಮಾಡಿಕೊಂಡು ಇಲ್ಲಿ ನಿಂಬೆಹಣ್ಣು ಲಾಸ್ಟಲ್ಲಿ ಹಿಂಡಬೇಕು. ಲಾಸ್ಟಲ್ಲಿ ಹಿಂಡ್ಕೊಂಡು ನಿಂಬೆಹಣ್ಣು ಈ ಥರ ಹಿಂಡ್ಕೋಬೇಕು ನೋಡಿ. ನಾನು ಸ್ಟವ್ ಮೇಲೇ ಏನು ಹಿಂಡ್ತಾ ಇದ್ದೀನಿ. ಒಬ್ಬೊಬ್ಬರು ಗ್ಲಾಸ್ಗೋ ಇಲ್ಲಾಂದರೆ ಬೌಲ್ಗೋ ಹಿಂಡ್ಕೊಂಡು ಆಮೇಲೆ ಹಾಕ್ಕೊತಾರೆ. ಆಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಇವಾಗೆ ಹಾಕ್ಕೊಂಡು ಇದು ಮಾಡ್ಕೊಂಬಿಟ್ಟೆ. ಬೇಕಾದರೆ ಲಾಸ್ಟಲ್ಲಿ ಅನ್ನ ಮಿಕ್ಸ್ ಮಾಡ್ಕೊಳ್ಳೋವಾಗ ಕೂಡ ಬೇಕಾದರೆ ಹಾಕ್ಬೋದು ಇಷ್ಟೇ. ಆಮೇಲೆ ಹಿಂಗು ಹಾಕ್ಕೋಬೇಕು, ಅದಕ್ಕೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಿಂಗು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಗೊಜ್ಜು ಸ್ವಲ್ಪನೇ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಎಲ್ಲ, ರೈಸು ಸ್ವಲ್ಪನೇ ಇದ್ದಿದ್ದು ಅದಕ್ಕೆ ಮಾಡಿಕೊಂಡು ಸಿಂಪಲ್ಲಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆಲ್ಲನೂ ಎಷ್ಟು ಚೆನ್ನಾಗಿರುತ್ತಲ್ಲ ಈ ಥರ ಸಿಂಪಲ್ಲಾಗಿ ಈರುಳ್ಳಿ ಏನೂ ಹಾಕ್ದಿರ ಈ ಥರ ಟ್ರೈ ಮಾಡಿ ಒಂದ್ಸರಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ ನೋಡಿ. ರಾತ್ರಿ ಮಿಕ್ಕಿರೋ ಅನ್ನ, ಅದು ಡಿಪೋ ರೈಸೇ ನಾವು ಮಾಡಿದ್ದಿದ್ದು ರಾತ್ರಿ. ನಾನು ಈ ಥರ ಡಿಪೋ ಅಕ್ಕಿ ರೈಸ್ ಏನಾದರೂ ಮಾಡಿದ್ರೆ ಮಿಕ್ಕೋಗ್ಬಿಟ್ರೆ ಇಲ್ಲ ಮುದ್ದೆಗೆ ಹಾಕ್ತೀನಿ, ಇಲ್ಲ ಮೊಸರನ್ನ ಮಾಡ್ಕೊತೀನಿ, ಇಲ್ಲ ಈ ಥರ ಲೆಮನ್ ರೈಸ್ ಮಾಡಿಬಿಡ್ತೀನಿ. ನಿಂಬೆಹಣ್ಣು ನೋಡಿ, ನಿಂಬೆಹಣ್ಣು ಹಾಕ್ಬಿಟ್ಟು ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿತ್ತು, ತುಂಬ ಟೇಸ್ಟಾಗಿತ್ತು. ಆಮೇಲೆ ನಮ್ಮ ಮನೆಯವ್ರಿಗೆ ಬ್ರೇಕ್ಫಾಸ್ಟ್ಗೆ ಹಾಕ್ಕೊಡ್ತಾ ಇದ್ದೀನಿ ನೋಡಿ. ಅವ್ರಿಗೂ ನೋಡಿ ಈ ಥರ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿತ್ತು, ತುಂಬ ಅಂದರೆ ಟೇಸ್ಟಾಗಿತ್ತು. ಈ ಥರ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆದರೆ ನೀವು ಟ್ರೈ ಮಾಡಿ ಮನೇಲಿ ನೋಡಿ. ಸಿಂಪಲಾಗಿ ಮಾಡ್ಕೋಬೋದು, ಯಾವ ಥರನೂ ರಿಸ್ಕೇ ಇರಲ್ಲ. ಈರುಳ್ಳಿ ಟೊಮೊಟೊ ಅವೆಲ್ಲ ಹಾಕ್ಕೊಂಡಿರೆ ಈ ಥರ ಮಾಡೋದು ನೋಡಿ. ಆಮೇಲೆ ನಮ್ಮ ಮನೆಯವ್ರಿಗೆ ಹಾಕ್ಕೊಂಡೋಗಿ ಕೊಡ್ತಾಯಿದ್ದೀನಿ, ಅವರು ಹೇಳಿದರು ಚೆನ್ನಾಗಿದೆ ಅಂತ. ಈ ಥರ ದೇವಸ್ಥಾನದಲ್ಲಿ ಕೂಡ ಪ್ರಸಾದ ಇದೇ ಥರನೇ ಟೇಸ್ಟ್ ಮಾಡ್ತಾರೆ, ಸಾರಿ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ನೋಡಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಗಳ ಬರ್ತಾ ಇರುತ್ತೆ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಜನ ನೋಡ್ತೀರಾ, ಬಟ್ ಯಾರೂ ಲೈಕ್ ಮಾಡಲ್ಲ.
ಮತ್ತು ಸಬ್ಸ್ಕ್ರೈಬು ಮಾಡ್ಕೊಂಡಿರೋ ಹೋಗ್ತಾಯಿದ್ದಾರೆ. ಪ್ಲೀಸ್ ನೋಡಿ, ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.